ನಮಸ್ತೆ ಕರುನಾಡು. ಇವತ್ತಿನ ವಿಷಯ ಸ್ಕಾಲರ್ಶಿಪ್. ಓಕೆ, ಸೊ ಮೆಟ್ರಿಕ್ ನಂತರದ ಅಂದ್ರೆ 10ನೇ ತರಗತಿ ಅಥವಾ SLC ಮುಗಿದ ನಂತರ ಯಾರ್ಯಾರು PUCಗೆ ಅಥವಾ ಡಿಪ್ಲೊಮಕ್ಕೆ ಸೇರಿದಿರಲ್ಲ ಎಲ್ಲರೂ ಕೂಡ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬಹುದು. ಸ್ಕಾಲರ್ಶಿಪ್ ಸಿಗುತ್ತೆ, ಎಲ್ಲರಿಗೂ ಸ್ಕಾಲರ್ಶಿಪ್ ಸಿಗುತ್ತೆ. ಈ ಸ್ಕಾಲರ್ಶಿಪ್ ವಿದ್ಯಾರ್ಥಿ ವೇತನ ಪ್ರತಿ ವರ್ಷ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳಿಗೆ ಕೊಡುವಂತಹ ವಿದ್ಯಾರ್ಥಿ ವೇತನ ಇದು ಪ್ರತಿ ವರ್ಷ ಕೊಡ್ತಾರೆ. ಓಕೆ, ಸೊ ಒಂದು 25ರಿಂದ ಒಂದು 30 ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನ ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ, ಓದುವಂಥ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ಇದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ LKG UKGಗಳಿಗೆ ಲಕ್ಷ ಗಂಟ್ಲೆ ಡೊನೇಷನ್ ಕೊಟ್ಟು ಓದಿಸೋ ಈ ಕಾಲದಲ್ಲಿ ಸೊ ನಮಗೆ ಸ್ಕಾಲರ್ಶಿಪ್ಪು 25-30 ಸಾವಿರ ರೂಪಾಯಿ ಸ್ಕಾಲರ್ಶಿಪ್ಪು ಅದು ದೊಡ್ಡ ಅಮೌಂಟೇ ಆಗುತ್ತೆ ಬಡ ಮಕ್ಕಳಿಗೆ, ಓದೋ ಮಕ್ಕಳಿಗೆ. ಓಕೆ, ಸೊ ಅಪ್ಲೈ ಮಾಡ್ಬೋದು. ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ, ಕರೆದಿದ್ದಾರೆ, ಅಪ್ಲೈ ಮಾಡ್ಕೋಬಹುದು. ಯಾರಿಗೆ ಗೊತ್ತಿಲ್ಲ ಅವರು ಸ್ಕಾಲರ್ಶಿಪ್ ಅಪ್ಲೈ ಮಾಡೋದನ್ನ ವಿಡಿಯೋದಲ್ಲಿ ತಿಳ್ಕೊಂಡು ನೀವು ಅಪ್ಲೈ ಮಾಡಿ. ಯಾರಿಗೆ ಗೊತ್ತಿರುತ್ತೋ ಆಲ್ರೆಡಿ ನೀವು ಅರ್ಜಿಯನ್ನ ಬಿಟ್ಟಿದ್ದಾರೆ, ನೀವು ಅಪ್ಲೈ ಮಾಡ್ಬೋದು. ಓಕೆ, ಸೊ ಈ ಸ್ಕೀಮಲ್ಲಿ ಟೋಟಲ್ ಇದು ನೆನಪಿರಲಿ, ಇದು ಯಾವುದೇ ರೀತಿಯ ಪ್ರೈವೇಟ್ ಸೆಕ್ಟರ್ ಆಗಿರ್ಬೋದು, ಪ್ರೈವೇಟ್ ಕಂಪ್ನಿಗಳಾಗಿರ್ಬೋದು ಅಥವಾ ಕಾರ್ಪೊರೇಟರ್ ಕಂಪ್ನಿಗಳಾಗಿರ್ಬೋದು, ಯಾವುದೇ ಕಂಪ್ನಿಗಳು ಕೊಡ್ತಾ ಇಲ್ಲ. ಇದು ಕರ್ನಾಟಕ ರಾಜ್ಯ ಸರ್ಕಾರ ಕೊಡ್ತಾ ಇರೋ, ಪ್ರತಿ ವರ್ಷ ಕೊಡ್ತಿರುವಂತಹ ವಿದ್ಯಾರ್ಥಿ ವೇತನ. ಓಕೆ, ಇದರಲ್ಲಿ ಮೂರು ಸ್ಕೀಮ್ ಬರುತ್ತೆ ಈ ಸ್ಕಾಲರ್ಶಿಪ್ ಅಲ್ಲಿ. ಒಂದನೇದು ಯಾವ್ದಪ್ಪ ಅಂತ ಅಂದ್ರೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಂತ ಹೇಳಿ ಕರಿತೀವಿ. ಅದಕ್ಕೆ ಅಂದ್ರೆ 10ನೇ ಕ್ಲಾಸ್ ಪಾಸ್ ಆದರೆ ಅಂತ ಹೇಳಿ ಸೊ 3,500 ರೂಪಾಯಿ ಕೊಡ್ತಾರೆ. ಸೊ ಎರಡನೇದು ವಿದ್ಯಾಸಿರಿ ಅಂತ ಹೇಳಿ. ಸೊ ವಿದ್ಯಾಸಿರಿ ಅನ್ನೋರಿಗೆ ಎಷ್ಟು ಕೊಡುತ್ತೆ ಅಂದ್ರೆ 15,000 ರೂಪಾಯಿ ಕೊಡ್ತಾರೆ. ಸೊ ಇದು ಯಾರಿಗೆ ಅಪ್ಲಿಕೇಬಲ್ ಆಗಲ್ಲ, ಯಾವ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಬಲ್ ಆಗಲ್ಲಪ್ಪ ಅಂದ್ರೆ ಯಾವ ವಿದ್ಯಾರ್ಥಿಗಳು ಗೌರ್ಮೆಂಟ್ ಹಾಸ್ಟೆಲ್ ಅಲ್ಲಿ ಇದ್ಕೊಂಡು ಓದ್ಕೊಂತಿದ್ದೀರಲ್ಲ, ಓದ್ತಾ ಇದ್ದೀರಲ್ಲ, first year second year diploma ಓದ್ತಿದ್ದೀರಲ್ಲ, ಅವ್ರಿಗೆ ಇದು ಅಪ್ಲಿಕೇಬಲ್ ಆಗಲ್ಲ, ಅವ್ರಿಗೆ ಇದು ಬರಲ್ಲ. ಓಕೆ, ಯಾರು ಮನೇಲಿ ಇದ್ಕೊಂಡು ಓದ್ಕೊಂತಾ ಇದ್ದೀರ ಅಂದ್ರೆ ಗೌರ್ಮೆಂಟ್ ಹಾಸ್ಟೆಲ್ ಅಲ್ಲಿ ಬಿಟ್ಟು ಮನೇಲಿ ಇದ್ಕೊಂಡು ಓದ್ತಿದ್ರಲ್ಲ ಅವರೆಲ್ಲ ಅಪ್ಲೈ ಮಾಡ್ಕೋಬಹುದು. ಓಕೆ, ಟೋಟಲ್ 15,000 ಬರುತ್ತೆ. 15 ಪ್ಲಸ್ ಫಸ್ಟಿಂದ 3.5, ಟೋಟಲ್ ಎಷ್ಟಾಯ್ತು? 18,500 ನಿಮಗೆ ವರ್ಷಕ್ಕೆ ಬರುತ್ತೆ. ಮೂರನೇದು ಶುಲ್ಕ ವಿನಾಯಿತಿ ಅಂತೇಳಿ. ಏನಿದು ಶುಲ್ಕ ವಿನಾಯಿತಿ ಅಂದ್ರೆ ನೀವು ಅಡ್ಮಿಷನ್ ಮಾಡಿಸಿರ್ತೀರಲ್ಲ ಕಾಲೇಜಿಗೆ ಹೋಗಿ, ನೀವು ಅಡ್ಮಿಷನ್ ಮಾಡಿಸುವಾಗ ಇಷ್ಟು ಫೀಸ್ ಅಂತ ಕಟ್ಟಿರ್ತೀರಲ್ಲ, ಆ ಫೀಸಲ್ಲಿ ನಿಮಗೆ ಇಷ್ಟು ಪರ್ಸೆಂಟ್ ಅಂತ ಹೊರ ಬರುತ್ತೆ. ಯಾವ್ಯಾವ ಅವರು ರಿಯಾಯಿತಿ ಕೊಡ್ತಾರಪ್ಪ ಅದ್ರ ಫೀಸ್ ಒಳಗ ಬೋಧನಾ ಶುಲ್ಕ ಅಂತ ಇರುತ್ತಲ್ಲ ಅದು, ಮತ್ತು ಲ್ಯಾಬ್ ಶುಲ್ಕ, ಮತ್ತು ಸ್ಪೋರ್ಟ್ಸ್ ಶುಲ್ಕ ಅಂತ ಏನ್ ಕರಿತೀವಲ್ಲ ಅದು, ಮತ್ತೆ ಲೈಬ್ರರಿ ಶುಲ್ಕ, ಮತ್ತೆ ಎಕ್ಸಾಮ್ ಫೀಸ್, ಇವೆಲ್ಲ ಏನಾಗುತ್ತೆ ಸೊ ರಿಯಾಯಿತಿ ಕೊಡ್ತಾರೆ. ಎಷ್ಟು ಕೊಡ್ತಾರೆ ಅಂದ್ರೆ ಮಿನಿಮಮ್ ಒಂದು 40% ಅಂತೂ ಕೊಡ್ತಾರೆ. ಸೊ 40 ಟು ನಿಖರವಾಗಿ ಗೊತ್ತಿಲ್ಲ, ಯಾಕಂದ್ರೆ ಒಂದೊಂದು ಸ್ಕೂಲಲ್ಲಿ ಒಂದೊಂದು ಫೀಸ್ ಇರುತ್ತೆ, ಅಡ್ಮಿಷನ್ ಫೀಸ್ ಇರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವರು ಎಷ್ಟು ತಗೊಂತಾರೋ ಅದ್ರ ಮೇಲೆ ಡಿಪೆಂಡ್ ಆಗೋದ್ರಿಂದ ಇದನ್ನ ನಿಖರವಾಗಿ ಹೇಳೋಕ್ಕಾಗಲ್ಲ. ಸೊ ಅದು ಕಾಲೇಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಒಂದು 40% ಅಂತೂ ಬಂದೇ ಬರುತ್ತೆ. ಓಕೆ, ಅಂದ್ರೆ ಈಗ ಆಲ್ರೆಡಿ ನಾವು ಕಟ್ಟಿದ್ದೇವೆ ಮ್ಯಾಮ್ ಫೀಸ್ ಅಂದ್ರೆ ಏನಾಗಲ್ಲ, ಅದು ವಾಪಸ್ ಬರುತ್ತೆ. ಇದು ಯಾವ ರೀತಿ ಬರುತ್ತೆ ಅಂದ್ರೆ ಇದೆಲ್ಲ ಅಪ್ಲಿಕೇಶನ್ ಆಗಿ ಮೇಲೆ ನೀವು ಅದನ್ನ ಕಾಲೇಜ್ನಲ್ಲಿ ಕೊಟ್ಟರೆ ಕಾಲೇಜ್ ಪ್ರಿನ್ಸಿಪಲ್ ಅಕೌಂಟಿಗೆ ಇದು ಜಮಾ ಆಗುತ್ತೆ, ಅಲ್ಲಿಂದ ನಿಮ್ಗೆ ಕೊಡ್ಬೋದು, ಕೊಡ್ತಾರೆ ಅಂತ. ಓಕೆ, ನಿಮ್ಮ ಅಕೌಂಟಿಗೆ ಬರ್ಬೋದು ಅಥವಾ ನಿಮ್ಗೆ ಕೊಡ್ತಾರೆ ಅಂತ. ಹಾಗಾದ್ರೆ ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅಪ್ಲೈ ಮಾಡ್ಬೋದು, ಏನೇನು ಅಪ್ಲೈ ಮಾಡೋಕ್ಕೆ ಏನೇನು ಕಂಡೀಷನ್ಸ್ ಅದಾವಪ್ಪ ಅಂತಂದ್ರೆ, ಅವನು ಭಾರತದ ಪ್ರಜೆ ಆಗಿರಬೇಕು, ಕರ್ನಾಟಕದಲ್ಲಿ ಕಾಯಮಾಗಿ ವಾಸ ಆಗಿರ್ಬೇಕು, ಕಾಯಂವಾಗಿ ಎಲ್ಲಿರ್ಬೇಕು, ವಾಸ ಆಗಿರ್ಬೇಕು, ಕರ್ನಾಟಕದಲ್ಲಿ ಇರಬೇಕು. ಓಕೆ, ಸೊ ಮತ್ತೆ ಹಿಂದುಳಿದ ವರ್ಗದವರಿಗೆ ಇದು ಸ್ಕಾಲರ್ಶಿಪ್ ಸಿಗುತ್ತೆ. ಯಾವ್ಯಾವ ಹಿಂದುಳಿದ ವರ್ಗಗಳಂದ್ರೆ SC, ST category 1, 2A, 2B, 3B ಇವರಿಗೆ ಸ್ಕಾಲರ್ಶಿಪ್ ಅನ್ನು ಅಪ್ಲೈ ಮಾಡಬಹುದು. ಮತ್ತೆ ಕರ್ನಾಟಕ ಅಲ್ಲಿ ರಿಜಿಸ್ಟ್ರೇಷನ್ ಆಗಿರುವಂಥ ಕಾಲೇಜ್ಗಳಲ್ಲಿ ಅಡ್ಮಿಷನ್ ಆಗಿರಬೇಕು. ಆಲ್ರೆಡಿ ನೀವೆಲ್ಲರೂ ಕರ್ನಾಟಕದಲ್ಲಿ ರಿಜಿಸ್ಟ್ರೇಷನ್ ಆಗಿರುವಂಥ ಒಳ್ಳೆ ಕಾಲೇಜಲ್ಲಿ ಅಡ್ಮಿಷನ್ ತಗೊಂಡಿರ್ತೀರಾ. ಸೊ ರಿಜಿಸ್ಟರ್ ಆಗದೇ ಇರುವಂತಹ ಕೆಲವೊಂದು ಕಾಲೇಜ್ಗಳನ್ನ ಇರ್ತಾವಲ್ಲ, ಅಂತ ಕಾಲೇಜಲ್ಲಿ ಅಡ್ಮಿಷನ್ ಆಗಿರಬಾರ್ದು. ಅಂದ್ರೆ ರಿಜಿಸ್ಟ್ರೇಷನ್ ಕರ್ನಾಟಕದಲ್ಲಿ ರಿಜಿಸ್ಟ್ರೇಷನ್ ಆಗಿರುವಂಥ ಒಳ್ಳೆ ಕಾಲೇಜುಗಳಲ್ಲಿ ಕಾಲೇಜ್ ಇರಬೇಕು, ರಿಜಿಸ್ಟ್ರೇಷನ್ ಆಗಿರಬೇಕು ಅದು ಗೌರ್ಮೆಂಟ್ ಅಲ್ಲಿ. ಓಕೆ, ಸೊ ನೆಕ್ಸ್ಟ್ ಗೌರ್ಮೆಂಟ್ ಹಾಸ್ಟೆಲ್ ಅಲ್ಲಿ ಇರೋರಿಗೆ ಇದು ಅಪ್ಲಿಕೇಬಲ್ ಆಗಲ್ಲ. ವಿದ್ಯಾರ್ಥಿ ವೇತನ ಅಂದ್ರೆ ಗೌರ್ಮೆಂಟ್ ಹಾಸ್ಟೆಲ್ ಅಲ್ಲಿ ಇದ್ಕೊಂಡು ಹೋದವರಿಗೆ ಈ ವೇತನ, ವಿದ್ಯಾರ್ಥಿ ವೇತನ ಅಪ್ಲೈ ಆಗಲ್ಲ, ಈ ಸ್ಕಾಲರ್ಶಿಪ್ ಸಿಗಲ್ಲ. ಓಕೆ, ಸೊ ನೆಕ್ಸ್ಟ್ ಇನ್ಕಮ್ ಎಷ್ಟಿರಬೇಕು? ಪ್ರವರ್ಗ ಒಂದರಿಗೆ 2.5 ಲಕ್ಷ ಆನ್ಯುವಲ್ ಇನ್ಕಮ್, ವಾರ್ಷಿಕ ಆದಾಯ ಎಷ್ಟಿರಬೇಕು? 2.5 ಲಕ್ಷ ಇರಬೇಕು. 2A 2B ಮತ್ತೆ 3B ದರಿಗೆ, 2A 2B 3B ದರಿಗೆ 1 ಲಕ್ಷ ಇರಬೇಕು ಇನ್ಕಮ್. ಎಷ್ಟಿರಬೇಕು? 1 ಲಕ್ಷ ಇನ್ಕಮ್ ಇರಬೇಕು. ಸೊ ನೆಕ್ಸ್ಟ್ ಏನ್ ಮಾಡ್ತೀವಿ, ನೆಕ್ಸ್ಟ್ ಯಾರಿಗೆ ಅಪ್ಲಿಕೇಶನ್ ಅಂತಂದ್ರೆ, ಓಕೆ, ಒಂದೇ ಕೋರ್ಸ್ ಅನ್ನ ಒಂದಕ್ಕಿಂತ ಹೆಚ್ಚು ಬಾರಿ ವ್ಯಾಸಂಗ ಮಾಡಿದ್ರು ಕೂಡ ಏನಾಗುತ್ತೆ, ಈ ಸ್ಕಾಲರ್ಶಿಪ್ ಅಪ್ಲೈ ಮಾಡಕ್ ಬರಲ್ಲ. ಓಕೆ, ಸೊ ಒಂದು ಕುಟುಂಬದ ಇಬ್ರು ಗಂಡು ಮಕ್ಕಳಿಗೆ ಈ ಸ್ಕಾಲರ್ಶಿಪ್ ಅಪ್ಲೈ ಮಾಡಬಹುದು. ಅಂದ್ರೆ ಮ್ಯಾಕ್ಸಿಮಮ್ ಇಬ್ರು ಗಂಡು ಮಕ್ಕಳು ಈ ಸ್ಕಾಲರ್ಶಿಪ್ ಅಪ್ಲೈ ಮಾಡಬಹುದು. ಮತ್ತೆ ಹೆಣ್ಮಕ್ಳು ಎಷ್ಟು ಜನ ಅಪ್ಲೈ ಮಾಡಬಹುದು ಅಂದ್ರೆ ಹೆಣ್ಮಕ್ಳು ಎಷ್ಟು ಜನ ಇದ್ರು ಕೂಡ ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬಹುದು. ಸೊ ಪ್ರತಿ ತಿಂಗಳು ಏನಿಲ್ಲ ಅಂದ್ರೆ ಒಂದು 3,000 ರೂಪಾಯಿ ನಿಮಗೆ ಸ್ಕಾಲರ್ಶಿಪ್ ಬರುತ್ತೆ. ಓಕೆ, ಹಾಗಾದ್ರೆ ಸ್ಕಾಲರ್ಶಿಪ್ಗೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಏನೇನು ಅಂತ ನೋಡೋಣ. ಓಕೆ, SSP matric ವಿದ್ಯಾರ್ಥಿ ವೇತನ ದಾಖಲಾತಿಗಳ ಅಗತ್ಯ. ಏನೇನು ದಾಖಲಾತಿಗಳು ಬೇಕು ಅಂದ್ರೆ, ಒಂದು ಫಸ್ಟ್ ಆಫ್ ಆಲ್ ನಿಮಗೆ ಅಕೌಂಟ್ ಇರುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಅಕೌಂಟ್ ಮಾಡಿಸಿರ್ತೀರಾ. ನಿಮ್ಮ ಆಧಾರ್ ಕಾರ್ಡ್ ಅನ್ನ ಅಕೌಂಟ್ಗೆ ಲಿಂಕ್ ಮಾಡಿ, ಅಥವಾ KYC ಅಂತ ಕೇಳ್ತಾರೆ, ಅಪ್ಡೇಟ್ ಕೇಳ್ತಾರೆ. ಅಂದ್ರೆ ಈಗ ಅಕೌಂಟ್ ಮಾಡಿಸಿರೋರು ಇದಾರೋ ಅಥವಾ ಅವ್ರ ಪೊಸಿಷನ್ ಏನು ಅಂತ ಹೇಳಿ ಚೆಕ್ ಮಾಡ್ಕೊಂತಾರೆ, ಅಪ್ಡೇಟ್ ಮಾಡ್ಕೊಂತಾರೆ ಅಷ್ಟೇ. ಅಕೌಂಟ್ ಅನ್ನ ಅಪ್ಡೇಟ್ ಮಾಡ್ಕೊಂತಿದ್ದಾರೆ. ಕೆಲವರು ಬೇರೆ ಬೇರೆ ಹಳೆ ಅಕೌಂಟ್ ಅನ್ನ ಬೇರೆ ಅಕೌಂಟ್ ಅನ್ನ ಬೇರೆ ರನ್ ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ ಅಕೌಂಟ್ ಇರ್ತಾರೆ. ಫಸ್ಟ್ ನಿಮ್ಮ ಆಧಾರ್ ಕಾರ್ಡ್ ನಿಮ್ಮ ಅಕೌಂಟ್ ಲಿಂಕ್ ಆಗೈತೆ ಇಲ್ಲ ನೋಡಿ. ಸೊ ಆಧಾರ್ ಕಾರ್ಡ್ ಅನ್ನ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಮಾಡೋ ವಿಡಿಯೋನ ನಾನು ನೆಕ್ಸ್ಟ್ ಮಾಡಿ ಹಾಕ್ತೀನಿ. ಸೊ ಯಾರ್ಯಾರಿಲ್ಲ, ಅಕಸ್ಮಾತ್ ನಮಗೆ ಅದು ಗೊತ್ತಾಗಿಲ್ಲ, ಫೋನಲ್ಲಿ ಮಾಡೋದು ಗೊತ್ತಾಗಿಲ್ಲ ಅಂದ್ರೆ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿರುತ್ತಲ್ಲ, ನಿಮ್ಮ ಬ್ಯಾಂಕಿನ ಅಲ್ಲಿ ಯಾವ ಅಕೌಂಟ್ ಇರುತ್ತಲ್ಲ, SBI ಇರ್ಬೋದು, ಕರ್ನಾಟಕ ಬ್ಯಾಂಕ್ ಆಗಿರ್ಬೋದು, ಕೆನರಾ ಬ್ಯಾಂಕ್ ಆಗಿರ್ಬೋದು, ನೀವು ಯಾವ ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸಿದಿರಲ್ಲ ಅಲ್ಲಿ ಹೋಗಿ ನೀವು ಆಧಾರ್ ಕಾರ್ಡ್ ಲಿಂಕ್ ಆಗೈತೆ ಇಲ್ಲ ಅಂತ ಕೇಳಿ ಚೆಕ್ ಮಾಡಿಸಿ, ಅಥವಾ ಆಗಿಲ್ಲ ಅಂದ್ರೆ ಅಲ್ಲೇ KYC ಮಾಡಿಸ್ಬೋದು. ಓಕೆ, ಸೊ KYC ಮಾಡಿಸ್ಬೇಕು ಅಂದ್ರೆ ಪಾನ್ ಕಾರ್ಡ್ ಕಂಪಲ್ಸರಿ ಇರುತ್ತೆ. ಒಯ್ರಿ ಈಗೆಲ್ಲ ಬ್ಯಾಂಕ್ಗಳಲ್ಲಿ ಪಾನ್ ಕಾರ್ಡ್ ಅನ್ನ ಕಂಪಲ್ಸರಿ ಮಾಡಿದ್ದಾರೆ. ಸೊ ಹಾಗಾಗಿ ಪಾನ್ ಕಾರ್ಡ್ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ಒಯ್ದಿರಿ. ಓಕೆ, ಸೊ ಹಾಗ ಅದಾಗಿ ಮೇಲೆ ನೆಕ್ಸ್ಟ್ ಏನು, ಜಾತಿ ಪ್ರಮಾಣ ಪತ್ರ ಅಂದ್ರೆ ಕ್ಯಾಸ್ಟ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಕರಿತೀವಿ, ಜಾತಿ ಪ್ರಮಾಣ ಪತ್ರ. ಸೊ ಬ್ಯಾಂಕ್ ಖಾತೆಯ ಪಾಸ್ಬುಕ್, ಆದಾಯ ಪುರಾವೆ ಅಂದ್ರೆ ಇನ್ಕಮ್, ಮತ್ತೆ ಪ್ರವೇಶ ಶುಲ್ಕ ಅಂದ್ರೆ ನೀವೇನು ಸ್ಕೂಲ್ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸಿರ್ತೀರಲ್ಲ ಅದು ಪ್ರವೇಶ ಶುಲ್ಕ, ಮತ್ತು ಪಾಸ್ಪೋರ್ಟ್ ಸೈಜ್ ಅಳತೆ ಭಾವಚಿತ್ರ, ಮತ್ತು ಶೈಕ್ಷಣಿಕ ದಾಖಲೆ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ನಿವಾಸ ಪ್ರಮಾಣ ಪತ್ರ. ಸೊ ಅಂದ್ರೆ ನೀವು ಯಾವ ಊರಲ್ಲಿ ವಾಸವಾಗಿದ್ರೆ ಅಲ್ಲಿದು, ಕಾಲೇಜ್ ID ಮತ್ತು ನೋಂದಣಿ ಸಂಖ್ಯೆ, ಮಾಧ್ಯಮಿಕ ಶಾಲೆ ಬಿಡುವ ಪ್ರಮಾಣ ಪತ್ರ DC, 10th marks card sheet, ಮತ್ತೆ PUC ಸಂಖ್ಯೆ ಅಂತ ಹೇಳ್ತೀವಿ, ಆರ್ಥಿಕ ದುರ್ಬಲ ವರ್ಗದ ಪ್ರಮಾಣ ಪತ್ರ ಮತ್ತು ಅಂಗವೈಕಲ್ಯ ನೋಂದಣಿ ಸಂಖ್ಯೆ. ಅರ್ಥ ಆಗತ್ತೆ, ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ಲ ಅವರು ವೈಕಲ್ಯ ಸಂಖ್ಯೆ ಸರ್ಕಾರ ಹೊರತುಪಡಿಸಿದಂತಹ ಏನು ಅವ್ರಿಗೆ ನಂಬರ್ಸ್ ಕೊಟ್ಟಿರ್ತಾರಲ್ಲ, ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಇರೋರಿಗೆ ಅವನು ಇವಿಷ್ಟು ಡಾಕ್ಯುಮೆಂಟ್ಸ್ ಅನ್ನ ನೀವು ಕೊಡಬೇಕು. ಓಕೆ, ನೀವು ಇಷ್ಟು ಡಾಕ್ಯುಮೆಂಟ್ಸ್ ಅನ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ಇವೆಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ನೋಡ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಎಲ್ಲಿ ಅಪ್ಲೈ ಮಾಡಬೇಕು? 95% ನಿಮ್ಮ ಸ್ಕಾಲರ್ಶಿಪ್ ಅನ್ನ ನಿಮ್ಮ ಕಾಲೇಜಲ್ಲೇ, ಎಲ್ಲಾ ಕಾಲೇಜಲ್ಲೂ ಅಪ್ಲೈ ಮಾಡ್ತಾರೆ. ನೀವು ಡಾಕ್ಯುಮೆಂಟ್ಸ್ ಕೊಡ್ಬೇಕಷ್ಟೇ. ಸೊ ನೀವು ಡಾಕ್ಯುಮೆಂಟ್ಸ್ ಕೊಟ್ಟರೆ ಅವರೇ ಅಪ್ಲೈ ಮಾಡ್ತಾರೆ, ಕಾಲೇಜಲ್ಲೇ ಅಪ್ಲೈ ಮಾಡ್ತಾರೆ. ಇನ್ ಕೇಸ್ ಇಲ್ಲ ಅಂದ್ರೆ ಮ್ಯಾಕ್ಸಿಮಮ್ ಕಾಲೇಜಲ್ಲೇ ಅಪ್ಲೈ ಮಾಡ್ತಾರೆ. ಇನ್ ಕೇಸ್ ಇಲ್ಲ ಅಂದ್ರೆ ನೀವು ಕರ್ನಾಟಕ ಬನ್ನಿ, ಸೈಬರ್ ಇದೆ ಅಲ್ಲಾದ್ರೂ ಅಪ್ಲೈ ಮಾಡ್ಬೋದು, ಇಲ್ಲಿ ಫೋನಲ್ಲಾದ್ರೂ ಅಪ್ಲೈ ಮಾಡ್ಬೋದು. ಸೊ ಫೋನಲ್ಲಿ ಅಪ್ಲೈ ಮಾಡೋದು ಹೆಂಗಂತ ನಾನು ತೋರಿಸ್ತೀನಿ. ಸೊ ಇದಿಷ್ಟು ಅಪ್ಲೈ ಮಾಡ್ಬೋದು. ಹಾಗಾದ್ರೆ ಯಾವಾಗ ಅಪ್ಲೈ ಮಾಡಬೇಕು, ಕೊನೆಯ ದಿನಾಂಕ ಯಾವುದು? ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕುವಂತ ಕೊನೆಯ ದಿನಾಂಕ ಸೆಪ್ಟೆಂಬರ್ 15. ಸೊ ಟೈಮು ತುಂಬಾ ಕಡಿಮೆ ಇದೆ, ಕೇವಲ 15ರಿಂದ 15 ದಿನ ಇದೆ ಅಷ್ಟೇ. ಸೊ 15 ದಿನದಲ್ಲೇ ಬೇಗ ಹೋಗಿ ನೀವು ನಿಮ್ಮ ಕಾಲೇಜಲ್ಲಿ ವಿಚಾರಿಸಿ ಅಲ್ಲಿ ಕೇಳಿರೋ ಡಾಕ್ಯುಮೆಂಟ್ಸ್ ಅನ್ನು ಅಷ್ಟು ಸಬ್ಮಿಟ್ ಮಾಡಿ ಬೇಗ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ. ಓಕೆ, ಸೊ ಇದು ಸ್ಕಾಲರ್ಶಿಪ್ ಅನ್ನ ಫೋನಲ್ಲೇ ಕೂಡ ಅಪ್ಲೈ ಮಾಡ್ಕೋಬಹುದು. ಸೊ ನೀವು ಕಾಲೇಜಲ್ಲೇ ಮಾಡಿದ್ರೆ ಬೆಟರ್ ಅನ್ಸುತ್ತೆ. ಸೊ ಇಲ್ಲ ನಿಮ್ ಫೋನಲ್ಲೂ ಮಾಡ್ಕೋಬಹುದು. ಜಸ್ಟ್ ಫೋನಲ್ಲಿ ಹೇಗಪ್ಪ ನೋಡ್ಕೋಬಹುದು ನಮ್ಮ ಅಕೌಂಟ್ ಏನು ಅಂತ, ಹೆಂಗೆ ಚೆಕ್ ಮಾಡ್ಬೋದು ಅಂತ ಹೇಳಿ ತೋರಿಸ್ತೀನಿ. ಸೊ ಅಕೌಂಟ್ ನಿಮ್ಮ ಗೂಗಲ್ಗೆ ಹೋಗ್ಬೇಕು. ನೀವು ಗೂಗಲ್ ನಿಮ್ಮ ಫೋನಲ್ಲಿ ಗೂಗಲ್ಗೆ ಹೋಗಿ, ಗೂಗಲಲ್ಲಿ ಹೋಗಿ ಅಲ್ಲಿ ಕೊಟ್ಟಿರ್ತಾರೆ SSP post matric scholarship, SSP post matric scholarship ಅಂತ ಲಿಂಕ್ ಅಂತ ಹೊಡೆದ್ರೆ ನೀವು ಓಕೆ, ಓಪನ್ SSP scholarship ಅಂತ ಓಪನ್ ಮಾಡಿದ್ರೆ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಂತ ಬರುತ್ತೆ. ಸೊ ಇಲ್ಲಿ ಇದರಲ್ಲಿ ಎರಡು ಬಾಕ್ಸ್ ಕೊಟ್ಟಿದ್ದಾರೆ. ಒಂದು ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ. ಅಂದ್ರೆ ನೀವು ಈಗಿನ ಫಸ್ಟ್ ಇಯರ್ ಅಡ್ಮಿಷನ್ ಮಾಡಿದ್ದೀರಾ, ನಾವಿನ್ನೂ ಸ್ಕಾಲರ್ಶಿಪ್ ತಗೊಂಡಿಲ್ಲ, ಫಸ್ಟ್ ಟೈಮ್ ಅಪ್ಲೈ ಮಾಡೋರು ಇಲ್ಲಿ ಅಪ್ಲೈ ಮಾಡ್ಕೋಬೇಕು. ನೀವು ಆಲ್ರೆಡಿ ಒಂದ್ ವರ್ಷ ತಗೊಂಡಿದ್ದೀರಾ, ಸೆಕೆಂಡ್ ವರ್ಷ ಅಂತಂದ್ರೆ ನೀವು ಈಗ ಅಪ್ಲೈ ಮಾಡಬೇಕು. ಸೊ ಇಲ್ಲಿ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಏನ್ ಸಿಗುತ್ತೆ, ಒಂದು ರಿಜಿಸ್ಟ್ರೇಷನ್ ನಂಬರ್ ಕೊಡ್ತಾರೆ, ಒಂದು ನಂಬರು, ಮತ್ತೆ ನೀವು ಒಂದು ಪಾಸ್ವರ್ಡ್ ಇಟ್ಕೊಂಡಿರ್ಬೇಕು. ಆ ಪಾಸ್ವರ್ಡ್ ಅದೇ ಸೆಂಡ್ ಮಾಡಿ 2 ಮಿನಿಟ್ಸ್ ಅಲ್ಲಿ ಅದೇನ್ ಮಾಡುತ್ತೆ, ಸೊ ನಿಮಗೆ ಕೊಟ್ಟು ಕಳಿಸ್ತಾರೆ. ಅಕಸ್ಮಾತ್ ಕೆಳಗೆ ಮಾಡಿದ್ರೆ 2023-24 ಸಾಲಿಂದ ಅದೇನಾಗಿದೆ, ಕ್ಲೋಸ್ ಆಗಿದೆ. ಈಗ ನಮಗೆ 24-25 ಬೇಕು. ಇಲ್ಲಿ 23-24 ಆಲ್ರೆಡಿ ಕ್ಲೋಸ್ ಆಗಿದೆ. ಸೊ 24-25 ಇರುತ್ತೆ. ಸೊ ನೆಕ್ಸ್ಟ್ ಈಗ ಆಲ್ರೆಡಿ ಇದ್ದವರು ಇದನ್ನ ಕ್ಲಿಕ್ ಮಾಡಿ. ಸೊ ಇಲ್ಲ ಅಂದವರು ಈಗ ಹೊಸದಾಗಿ ಮಾಡ್ಬೇಕಂತ ಹೇಳಿ ಇದನ್ನ ಕ್ಲಿಕ್ ಮಾಡಿ. ಓಕೆ, ಅಂದ್ರೆ ನಾವಿನ್ನೂ ಲಾಗಿನ್ ಆಗಿಲ್ಲ ಅನ್ನೋರು ಅದನ್ನ ಕ್ಲಿಕ್ ಮಾಡಬೇಕು.
Okay, we will block shortly ಅಂತ ಕೊಟ್ಟಿದ್ದಾರೆ. Service is under the maintenance, we will know when it done ಅಂತ. ಸೊ ಏನೋ ಸಮ್ ಎರರ್ ಇರೋದ್ರಿಂದ ಅವ್ರು ಈ ಥರ ಬರುತ್ತೆ. ಸೊ ಎರರ್ ಇಲ್ಲದ್ರೆ ಏನು ಬರುತ್ತೆ ನಿಮಗೆ? ಡಾಕ್ಯುಮೆಂಟ್ಸ್ ನಿಮ್ಮ ಬೇಸಿಕ್ ಇನ್ಫಾರ್ಮೇಶನ್ ಕೇಳ್ತಾರೆ. ನೆಕ್ಸ್ಟ್ ಅವರು ಒಂದು ನಂಬರ್ ಕಳಿಸ್ತಾರೆ, ರಿಜಿಸ್ಟ್ರೇಷನ್ ನಂಬರ್ ಕಳಿಸ್ತಾರೆ. ನೀವೊಂದು ಪಾಸ್ವರ್ಡ್ ಇಟ್ಕೊಂಡಿರ್ಬೇಕು. ಓಕೆ, ಇಲ್ಲಿ ಲಾಗಿನ್ ಅಂತ ಹೇಳ್ಕೊಳ್ತೀವಲ್ಲ, ಅವಾಗ ಕೊಟ್ಟು ಹೇಳ್ತಾರೆ ನೋಡಿ. ಸೊ ವಿದ್ಯಾರ್ಥಿಯ ಲಾಗಿನ್ ID, user ID ಅವ್ರು ಕೊಡ್ತಾರೆ. ನೀವು ಪಾಸ್ವರ್ಡ್ ನೀವು ಇಟ್ಕೊಂಡಿರ್ತೀರಾ. ಎಂಟರ್ ಕ್ಯಾಪ್ಚಾ ಅಂತ ರಿಜಿಸ್ಟರ್ ಮಾಡಿ ಸಬ್ಮಿಟ್ ಕೊಡಬೇಕು. ಹಳೆ ಸ್ಟೂಡೆಂಟ್ಸ್ಗೆ ಸ್ಟೂಡೆಂಟ್ಸ್ ಲಾಗಿನ್ ಅಂತ ಕೊಟ್ಟಿದ್ದಾರಲ್ಲ ಅವರಿಗೆ. ನೀವೇನು ಹೊಸದಾಗಿ ಮಾಡಬೇಕಾದ್ರೆ ಅದೇನೋ ಪ್ರಾಬ್ಲಮ್ ಇದೆಯಲ್ಲ, ಅಲ್ಲಿ ಅದ ಓಪನ್ ಆಗಿಲ್ಲ. ಸೊ ಓಪನ್ ಆದ ತಕ್ಷಣ ನೀವು ಅದನ್ನ ಕ್ರಿಯೇಟ್ ಮಾಡ್ಕೋಬಹುದು. ಸೊ ಅದೇನು ಲಾಂಗ್ ಪ್ರೊಸೆಸ್ ಇರಲ್ಲ, ಒಂದ್ ಸ್ಟೆಪ್ ಅಲ್ಲಿ ಇರುತ್ತೆ ಅಷ್ಟೇ. ಸೊ ಹಳೆ ವಿದ್ಯಾರ್ಥಿಗಳು ಯೂಸರ್ ID ಅವ್ರು ಕೊಟ್ಟಿರ್ತಾರೆ, ಪಾಸ್ವರ್ಡ್ ನೀವು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ, ನೀವು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಂಡಿರ್ತೀರ, ಯೂಸರ್ ID ಅಲ್ಲಿಂದನೇ ಕಳಿಸಿರ್ತಾರೆ, ವಾಟ್ಸಪ್ ಮೆಸೇಜ್ ಬಂದಿರುತ್ತೆ. ಸೊ ಇದನ್ನ ಕ್ಯಾಪ್ಚಾ ಎಂಟರ್ ಮಾಡಿ ನೀವು ಲಾಗಿನ್ ಅಂತ ಸಬ್ಮಿಟ್ ಕೊಡ್ಬೋದು. Okay, so thank you for watching my video. ಎಲ್ಲರಿಗೂ ಸ್ಕಾಲರ್ಶಿಪ್ ಸಿಗಲಿ, ಎಲ್ಲರೂ ಚೆನ್ನಾಗಿ ಓದಿ. All the best.